ಆ ಗ್ರಾಮದಲ್ಲಿ ಒಳಹಸಿಪುರ ತಾಲೂಕು ಕಸಪಾವಳಿನಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಎರಡರಿಂದ ಮೂರು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ ಮಾನ್ಯ ಸಭಾಧ್ಯ ಈಗಾಗಲೇ ಒಂದು ನಿಲಯ ಮೆಟ್ರಿಕ್ ನಿಲಯ ಇಪ್ಪತ್ತೆರಡು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ಹೊಸದಾಗಿ ಬಾಲಕಿಯ ಮೆಟ್ರಾಕ್ ವಿದ್ಯಾರ್ಥಿ ವಸತಿ ನಿಲಯ ಮಂಜೂರಾಗಿದೆ ಅದಕ್ಕೆ ಕಟ್ಟಡ ಬೇಕು ಅದರಿಂದ ಕಟ್ಟಡನ ಮಂಜೂರಾತಿ ಮಾಡಿ ಅಂತ ಮಾನ್ಯ ಹಿಂದುಳಿದ ವರ್ಗದ ಸಚಿವರನ್ನ ಮನವಿ ಇದ್ದೀನಿ ಮಾನ್ಯ ಅಧ್ಯಕ್ಷರೇ ಹೊಳೆ ನರಸಿಂಹಪುರದಲ್ಲಿ ಒಟ್ಟು ಇಪ್ಪತ್ತಾರು ಇದಾವೆ ಇಪ್ಪತ್ತಾರು ಹಾಸ್ಟೆಲ್ದಲ್ಲಿ ಇಪ್ಪತ್ತೈದು ಹಾಸ್ಟೆಲ್ಗೆ ಸ್ವಂತ ಕಟ್ಟಡಗಳು ಕಟ್ಟಡಗಳಿದಾವೆ ಒಂದೇ ಒಂದು ಕಟ್ಟಡ ಅದು ಸ್ವಂತ ಕಟ್ಟಡದೇ ಮಾಡ್ತಾ ಇದೆ ಒಂದೇ ಮೊದಲನೇ ಫ್ಲೋರ್ನಲ್ಲಿ ಇವತ್ತು ಹಾಸ್ಟೆಲ್ ನಡೀತಾ ಇದೆ ಮನೆ ಅಧ್ಯಕ್ಷರೇ ಎರಡನೇ ಫ್ಲೋರ್ ಕಟ್ಟಡ ಆಗಬೇಕಾಗಿದೆ ಈಗಾಗಲೇ ಎರಡು ಕೋಟಿ ಐವತ್ತು ಲಕ್ಷ ದುಡ್ಡು ಡಿ ಸಿ ಅಕೌಂಟಿಗೆ ಈಗಾಗಲೇ ಹಾಕಿದ್ವಿ ಅದಕ್ಕೆ ಅದನ್ನು ಕಟ್ಟಡವನ್ನು ಪೂರ್ಣ ಮಾಡಿ ನಾವು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಈಗ ಮೊನ್ನೇನು ಮಂಜೂರಾಗಿದೆ ಮಂಜೂರಾಗಿದ್ದು ಕಟ್ಟಡದನ್ನು ನಮ್ಮ ಅದನ್ನು ಸ್ವಂತ ಕಟ್ಟಡದಲ್ಲೇ ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ ಅದಕ್ಕೆ ಅಲ್ಲಿ ಯಾವ ಬಿಲ್ಡಿಂಗು ಈ ಕಟ್ಟಡಂಥದ್ದು ಇಲ್ಲ ಈಗ ಎರಡೂವರೆ ಕೋಟಿ ನಮ್ಮ ಡಿ ಸಿ ಅಕೌಂಟಿಂಗ್ ಹಾಕಿರೋದು ಅದನ್ನು ಕಟ್ಟಡವನ್ನು ಪೂರ್ಣ ಮಾಡಿಕೊಡುವಂಥ ಕೆಲಸವನ್ನು ಮಾನ್ಯ ಸಭಾಧ್ಯಕ್ಷೆ ಮಾನ್ಯ ಮಂತ್ರಿಗಳು ಒಳಸಿಪುರದಲ್ಲಿ ಒಂದು ಮಹಿಳಾ ಇದೆ ಅದಕ್ಕೆ ಎರಡೂವರೆ ಕೋಟಿ ತಾವು ಕೊಟ್ಟಿರೋದು ಸರ್ ಈಗ ನಾವೇನು ಯಾವುದೇ ಖಾಸಗಿ ಕಾಲೇಜ್ ಮಾಡಿಲ್ಲ ಖಾಸಗಿ ಹೈಸ್ಕೂಲ್ ಇಲ್ಲ ನನ್ನ ವಿಧಾನಸಭೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆ ನಾವು ಯಾವುದೇ ಖಾಸಗಿ ಶಾಲೆ ಇಲ್ಲ ನಮ್ಮದು ಕಾಲೇಜಾಗಲಿ ಐಸ್ಕೂಲಾಗಲಿ ಇಂಜಿನಿಯರಿಂಗ್ ಕಾಲೇಜಾಗಲಿ ಎಲ್ಲ ನಾವು ಸರ್ಕಾರಿ ಕಾಲೇಜುಗಳು ಮಾಡಿರೋದು ಇದು ಪಡುಲಿಪ್ಪ ಅಂತೇಳಿ ಆ ಗ್ರಾಮದಲ್ಲಿ ಇವತ್ತು ಎರಡರಿಂದ ಮೂರು ಸಾವಿರ ಮಕ್ಕಳು ಇದ್ದಾರೆ ಐ ಟಿ ಐ ಇದೆ ಇದೆ ಅದರಿಂದ ಇಪ್ಪತ್ತೆರಡು ಹನ್ನೊಂದರಲ್ಲಿ ಮೆಟ್ರಿಕ್ ಪೂರ್ವ ಕಾಲೇಜನ್ನ ಹಾಸ್ಟೆಲ್ನ ಮಂಜೂರಾತಿ ಮಾಡಿಕೊಟ್ಟಿದ್ರಿ ತಾವೆ ಅದಕ್ಕೆ ನಾನು ತಮಗೆ ಧನ್ಯವಾದ ಸಲ್ಲಿಸ್ತೀನಿ ಒಂದು ಹೊಣಸಿಪುರದಲ್ಲ ಇದು ಪಡುಲಿಪುರದಲ್ಲಿ ಹಾಸ್ಟೆಲ್ ಇದೆ ಅದನ್ನು ದೈಮಾಡಲ್ಲಿ ಒಂದು ಹಾಸ್ಟೆಲನ್ನು ಮಾಡಿಕೊಡಿ ಅಂತ ಮನವಿ ಮಾಡಿ ಮೊನ್ನೆ ಅಧ್ಯಕ್ಷ ಬಿಲ್ಡಿಂಗ್ನ ಶಾಸಕರು ಹೇಳಿದ್ದು ಅದನ್ನು ಪೂರ್ಣ ಮಾಹಿತಿ ತರಿಸ್ತೀನಿ ಬಟ್ ನನಗಿದ್ದ ಮಾಹಿತಿ ಪ್ರಕಾರ ನಾವು ಅಷ್ಟು ಸ್ವಂತ ಕಟ್ಟಡವಿದೆ ಅದನ್ನು ಆಯಿತು ಸರ್ ಈಗ ನಾನು ಅದನ್ನು ತರಿಸ್ ಮುಂದಿನ